ಈ ಮಗು ನಮ್ಮ ಲೈಫಲ್ಲಿ ಬರ್ತಾ ಇದೆ ಅಂತ ಗೊತ್ತಾದ ಮೂಮೆಂಟಿಂದನೇ ನಮ್ಮ ಲೈಫಲ್ಲಿ ಈ ರೇಂಜಿಗೆ ಗ್ರೋತ್ ಆಯ್ತಂದರೆ ಇವನೊಂಥರ ದೇವರು ನಮಗಂತಲೇ ಟೈಮ್ ತೊಗೊಂಡು ಪ್ರಿಂಟ್ ಹಾಕಿರೋ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ಹಾಯ್ ಆಲ್, ನಮಸ್ಕಾರ, welcome back to ಮತ್ತೊಂದು ಹೊಸ ವ್ಲಾಗ್. ಎಸ್, ಇವತ್ತು ನನ್ನ ದೊಡ್ಡ ಮಗ Mithurth shlaghanಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು. ಮಕ್ಕಳು ಅದೆಷ್ಟು ಬೇಗ ಬೆಳೆದು ಬಿಡ್ತಾರಲ್ಲ. ನಿನ್ನೆ ಮೊನ್ನೆ ಕ್ರಾಲಿಂಗ್ ಮಾಡ್ತಾ ಇದ್ದ, ಅಂಬೆಗಾಲು ಇಡ್ತಾ ಇದ್ದ, ಹಾಗೆ ಓಡಾಡ್ತಿದ್ದಾನೆ ಅಂತ ಸ್ಟೇಟಸ್ಗಳನ್ನ ಹಾಕ್ಕೊಳ್ತಿದ್ದೆ. ಬಟ್ ಇವತ್ತು ಆಲ್ರೆಡಿ ಅವನಿಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಅವನು ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತೊಂದು ಸೆಕೆಂಡ್ಗೆ ಹುಟ್ಟಿದ್ದ. ಸೊ ಇವತ್ತು ಅದೇ ಟೈಮಲ್ಲಿ ಅವ್ನ ಸ್ಕೂಲಲ್ಲಿ ಬರ್ತಡೇನ ಸೆಲೆಬ್ರೇಟ್ ಮಾಡಿ ಅಂತ ಮ್ಯಾಮ್ಗೆ ಕಾಲ್ ಮಾಡಿ ಪ್ರಯರಾಗಿ ಇನ್ಫಾರ್ಮ್ ಮಾಡಿದ್ದೆ. ಸೊ ಬೆಳಿಗ್ಗೆ ಹೋಗೋಕ್ಕೂ ಮುಂಚೆ ದೇವ್ರಿಗೆಲ್ಲ ಪೂಜೆ ಮಾಡ್ದ. ಸೊ ಇವನೊಂಥರ ಬ್ಲೆಸ್ಸಿಂಗ್ಸ್ ಅಂದರೆ ಇವನಿಗೆ ಇನ್ನೂ ಬ್ಲೆಸ್ಸಿಂಗ್ಸ್ ಬೇಕಂತ ಅವ್ನು ದೇವ್ರ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಳ್ತಾನೆ. ಹಾಗೆ ಅವನಿವತ್ತು ಹೋಗೋಕ್ಕೂ ಮುಂಚೆ ನನ್ನ ಹತ್ರ, ಅವ್ರ ಡ್ಯಾಡಿ ಹತ್ರ, ಅಜ್ಜಿ ತಾತ ಹತ್ರ ಆಶೀರ್ವಾದ ತೊಗೊಂಡ. ಅವಾಗಂತೂ ಲಿಟ್ರಲಿ ನಾವು ಇಷ್ಟು ಎಮೋಷ್ನಲ್ ಆಗೋದ್ವಿ. ನಿನ್ನೆ ಮೊನ್ನೆ ಹುಟ್ಟಿರೋ ಮಗು ಇಷ್ಟೆಲ್ಲ ಬುದ್ಧಿ ಬಂದ್ಬಿಡ್ತಲ್ಲಪ್ಪ, ಐಸ್ ಬ್ಲಿಂಕ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗನಿಗೆ ಫೋರ್ ಇಯರ್ಸ್ ಕಂಪ್ಲೀಟ್ ಆಯ್ತಲ್ಲ ಅಂತ ಒಂದು ದುಃಖ, ಹಾಗೆ ಅವನಿಗೆಲ್ಲನೂ ಅರ್ಥ ಆಗ್ತಿದೆ ಅಲ್ಲ ಅನ್ನೋದು ಇನ್ನೊಂದು ಖುಷಿ. ಅವನ ಜೊತೆಗೆ ಚೆರಿ ಕೂಡ ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾನೆ ಅನ್ನೋದು ಕೂಡ ಖುಷಿ. ಹಾಗೆ ಸ್ಕೂಲ್ಗೆ ಚಾಕೊಲೇಟೆ ತೊಗೊಂಡೋಗ್ತೀನಿ ಅಂತ ಅದು ಕೂಡ ತೊಗೊಂಡೋದ. ಆ್ಯಂಡ್ ಸ್ಕೂಲಲ್ಲಿ ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡಿ ವೀಡಿಯೋಸ್ ಕೂಡ ಕಳಿಸಿದ್ರು. ತುಂಬ ಚೆನ್ನಾಗಿ ಅಲ್ಲೂ ಕೂಡ ಸೆಲೆಬ್ರೇಟ್ ಮಾಡಿದರು. ಆ್ಯಂಡ್ ಸ್ವೀಟ್ ಕೊಟ್ಟು ಕಳಿಸ್ಬಾರ್ದಿತ್ತು, ಬಟ್ ಅವನದು ಆಸೆ ಇತ್ತು ಅಂತ ಮಕ್ಕಳಿಗೆಲ್ಲ ಸ್ವೀಟ್ ಕೊಟ್ಟೆ. ಇನ್ನು ಸ್ಕೂಲಿಂದ ಅವನಿಗೆ ಒಂದು ಗ್ರೀಟಿಂಗ್ ಕಾರ್ಡ್ ಹಾಗೆ ಸ್ಕೆಚ್ ಪೆನ್ಸ್ನ ಗಿಫ್ಟಾಗಿ ಕೊಟ್ಟಿದ್ದರು. ಅದೆಲ್ಲ ನನಗೆ ತೊಗೊಂಬಂದು ತೋರಿಸ್ತಾ ಇದ್ದ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಇವತ್ತು ನನ್ನ ದೊಡ್ಡ ಮಗನ ಬರ್ತಡೇ ಅಂದರೆ ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಸ್ವಲ್ಪ ಎಲ್ಲ ಆಚೆ ಇಟ್ಟೆ. ಸ್ವಲ್ಪ ಜನ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ. ಅದು ನಮ್ಮ ಮನೆ ಹತ್ತಿರದವರೇ, ನಮ್ಮ ರಿಲೇಟಿವ್ಸ್ನ ನಾವು ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಸೊ ಇದು ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಆಗಿರೋ ಬರ್ತಡೇ ಇರೋದ್ರಿಂದ ಕೂಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಇಯರ್ ಫಿಫ್ತ್ ಬರ್ತಡೇ ಅಲ್ವಾ, ಸೊ ಎಲ್ಲ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸನ್ನು ಕೂಗ್ಬಿಟ್ಟು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಣ. ಇವಾಗ ಅಕ್ಕಪಕ್ಕ ಮನೆಯವರು ಹಾಗೆ ಅವನಿಗೆ ಮಕ್ಕಳು ಫ್ರೆಂಡ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅವ್ರನ್ನ ಇನ್ವೈಟ್ ಮಾಡಬೇಕು ಅಂತ ಅಡ್ವಾನ್ಸಾಗಿ ಸರ್ ಹೇಳಿಬಿಟ್ಟಿದ್ರು. ಸೊ ಅವ್ನು ಹೇಳಿ ನಾವು ಮಾಡದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಸೊ ಡೆಕೋರೇಷನ್ ಎಲ್ಲ ಈ ಥರ ಆಗಿರುತ್ತು. ಇನ್ನು ಗಂಡು ಮಕ್ಕಳಿಗೆ ಸ್ಪೈಡರ್ ಮ್ಯಾನ್ ಅಂದರೆ ತುಂಬಾ ಇಷ್ಟ. ಸೊ ಆ್ಯಸ್ ಯೂಸ್ವಲ್ ನನ್ನ ಮಗನಿಗೂ ಸ್ಪೈಡರ್ ಮ್ಯಾನ್ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಸ್ಪೈಡರ್ ಮ್ಯಾನ್ ಡೆಕೋರೇಷನ್ ಬೇಕು ಬೇಕು ಅಂತ ಒನ್ ಮಂತಿಂದ ಕೇಳ್ತಾ ಇದ್ದ. ಅದನ್ನೆಲ್ಲ ಡೆಕೋರೇಷನ್ ಮಾಡಿದೆ. ಹಾಗೆ ಈ ಥರ ಲೈಟಿಂಗ್ಸ್ ಕೂಡ ಹಾಕಿದ್ದೆ. ಆ್ಯಂಡ್ ಲೈಟ್ ಆಫ್ ಮಾಡಿದಾಗ ಡೆಕೋರೇಷನ್ ಈ ಥರ ಕಾಣಿಸ್ತಾ ಇತ್ತು. ಡೆಕೋರೇಷನ್ ಚೆನ್ನಾಗಿದ್ದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಅವನಿಗೆ ತುಂಬಾ ಬ್ಲೆಸ್ಸಿಂಗ್ಸ್ ಕೊಡಿ. ಅವ್ನ ಬರ್ತಡೇಗೆ ಲೇಟಾಗಿ ಆದರೂ ಪರವಾಗಿಲ್ಲ, ಬಿಲೇಟೆಡ್ ವಿಶಸ್ನ ಮಾಡಿ. ಆ್ಯಂಡ್ ಕೇಕ್ ಕೂಡ ಅಷ್ಟೇ, ಅವ್ನಿಗೆ ಯಾವ ಥರ ಬೇಕಿತ್ತು ಅದೇ ಥರನೇ ಆರ್ಡರ್ ಮಾಡಿದ್ವಿ. ಇನ್ನು ಇಲ್ಲಿರೋರೆಲ್ಲ ಅವನ ಡೈಲಿ ಆಟ ಆಡೋ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸನ್ನೆಲ್ಲ ಇನ್ವೈಟ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರು ಟ್ರೈ ಮಾಡ್ತೀವಿ ಇನ್ವೈಟ್ ಮಾಡೋಕ್ಕೆ. ಆ್ಯಂಡ್ ಇಲ್ಲಿರೋದು ಅವ್ರ ಡ್ಯಾಡಿ. ಎಲ್ಲರೂ ಹಾಯ್ ಹೇಳ್ತಿದ್ದಾರೆ, ನೀವು ಕೂಡ ಹಾಯ್ ಹೇಳಿ. ಆ್ಯಂಡ್ ಇವಾಗ ಇನ್ನೇನು ಸೆಲೆಬ್ರೇಷನ್ ಮಾಡೋ ಟೈಮ್ ಬಂತು. ಸೊ ಇವ್ರಿಗೆಲ್ಲ ನಾನು ಹೇಳ್ತಾ ಇದ್ದೆ, ನಂದು ಯೂಟ್ಯೂಬ್ ಇದೆ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹಾಯ್ ಕೂಡ ಹೇಳಿ ಅಂದ್ಬಿಟ್ಟು. ಇವರೆಲ್ಲ ನಮ್ಮ ಅಕ್ಕಪಕ್ಕ ಮನೆಯವರು, ಬಿಹಾರಿಂದ ಬ್ಯಾಂಗ್ಳೂರಿಗೆ ಕೆಲ್ಸಕ್ಕೆ ಬಂದಿರೋರು, ತುಂಬ ಒಳ್ಳೆಯವರು. ಆ್ಯಂಡ್ ಇವರು ನಮ್ಮ ಮನೇಲಿ ಬಾಡಿಗೆಗೆ ಇರೋರು, ಆಚೆ ಇರೋ ಬ್ರದರ್ಸ್. ಆ್ಯಂಡ್ ಇವಾಗ ಮಿತ್ತುದು ಎಂಟ್ರಿ ಮಾಡ್ತಾ ಇದ್ದೀವಿ. ಎಂಟ್ರಿ ಮಾಡಬೇಕಿದ್ರೆ ವಿಡಿಯೋ ಕೂಡ ಒಂದು ತೊಗೊಳ್ತಾ ಇದ್ವಿ. ಸೊ ನೋಡಿ, ಟ್ಯೂನ್ ಹಾಕಿರ್ತೀನಿ.
Yes, finally Mithu birthday celebration complete ಆಯಿತು. ಇವಾಗ ಎಲ್ರಿಗೂ ಕೇಕ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ. ಹಾಗೆ ಆಚೆಗಡೆಯಿಂದ ಬಿರಿಯಾನಿ ಪಾರ್ಸಲ್ ತೊಗೊಂಡು ಬಂದಿದ್ವಿ ಎಲ್ರಿಗೂ ಕೊಡೋಕ್ಕಂತ. ಸೊ ಎಲ್ರಿಗೂ ಬಿರಿಯಾನಿ ಕೊಟ್ವಿ. ಇದಾಗಿತ್ತು ಇವತ್ತಿನ ಡೇ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಇಲ್ಲಿ ನಮ್ಮ ಕಂಪ್ಲೀಟ್ ಫ್ಯಾಮಿಲಿ ಇದೆ, ಒಂದು ಸಾರಿ ನೋಡಿ.